ನಮಸ್ಕಾರ ಪ್ರಜಾಪ್ರಭುಗಳ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಈ ವಿಡಿಯೋ ವಿಶೇಷ ಏನಂದರೆ M R P. M R P ಅಂದ ತಕ್ಷಣ ಕೆಲವ್ರ ಕಿವಿ ನೆಟ್ಟಗಾಗುತ್ತೆ. ಕಾರಣ, ಇವತ್ತಿನ ಬೆಂಗಳೂರು ಸ್ಥಿತಿ, ಕರ್ನಾಟಕ ಸ್ಥಿತಿನೂ ಹಂಗೆ ಆಗಿದೆ. ಹೆಜ್ಜೆಜ್ಜೆಗೂ ಎಮ್ ಆರ್ ಪಿಗಳಾಗೋಗ್ಬಿಟ್ಟಿದೆ. ಹಾಗಾಗಿ ಎಮ್ ಆರ್ ಪಿ ಅಂದ್ರೆ ಏನು ಅಂದ್ರೆ ಎಣ್ಣೆ ಅಂಗಡಿ ಅನ್ನೋ ಥರ ಆಗೋಗಿದೆ. ಎಣ್ಣೆ ಅಂದರೆ ಆಲ್ಕೋಹಾಲ್ ಡ್ರಿಂಕ್ಸ್ ಮಾಡ್ತಾರಲ್ಲ ಅದು. ಆದರೆ ನಿಜವಾಗ್ಲೂ ಈ ವಿಡಿಯೋದಲ್ಲಿ ನಾನು ಹೇಳಕೊಟ್ಟಿರೋ ವಿಚಾರನೇ ಬೇರೆ. ಸೊ ಅದರಿಂದ ಪ್ರತಿಯೊಬ್ಬರು ಇದನ್ನು ನೀವು ತಿಳ್ಕೊಳ್ಳೇಬೇಕಾದಂಥ ವಿಷಯ. ಹಾಗೆ ಇದು ನಮ್ಮ ಹಕ್ಕು ಕೂಡ. ಗ್ರಾಹಕರಾಗಿ ನಮಗೆ ಸಾಕಷ್ಟು ನಮ್ಮ ಹಕ್ಕುಗಳನ್ನ ಕೊಟ್ಟಿದೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಲ್ಲ. ಆ ವಿಷಯಗಳನ್ನೆಲ್ಲ ವಿವರವಾಗಿ ಹೇಳ್ತೀನಿ. ದಯವಿಟ್ಟು ಎಂಟೈರ್ ವಿಡಿಯೋನ ಪೂರ್ತಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಬೇರೆ ಗುಂಪುಗಳು ಕೊಡಿ, ನಿಮ್ಮ ಸ್ನೇಹಿತರು ಕಳಿಸಿ, ಲೈಕ್ ಮಾಡಿ. ಮತ್ತು ಏನು ಈ ವಿಡಿಯೋ ಬಗ್ಗೆ ಆಗಲಿ ಅಥವಾ ಹಿಂದಿನ ವಿಡಿಯೋಗಳ ಬಗ್ಗೆ ಆಗಲಿ ಕಾಮೆಂಟ್ ಮಾಡಿ. ಸಾಕಷ್ಟು ಒಳ್ಳೆಯ ವಿಚಾರಗಳನ್ನ ಈ ನಮ್ಮ Prajaprabhu ಚಾನಲಿಂದ ತರಬೇಕು ಅನ್ನೋದೇ ಉದ್ದೇಶ. ದಯವಿಟ್ಟು ಸಂಪೂರ್ಣವಾಗಿ ನೋಡಲೇಬೇಕು ಅಂತ ವಿನಂತಿ ಮಾಡ್ಕೊತೀನಿ. ಬನ್ನಿ ಈಗ ಒನ್ ಬೈ ಒನ್ ತೋರ್ಸೋಣ ಎಮ್ ಆರ್ ಪಿ ಅಂದ್ರೆ ಏನು ಅಂತ. ಎಮ್ ಆರ್ ಪಿ ಅಂದರೆ ಮ್ಯಾಕ್ಸಿಮಮ್ ರಿಟೇಲ್ ಪ್ರೈಸ್ ಅಂತ. ಅಂದರೆ ಗರಿಷ್ಠ ಮಟ್ಟ. ಯಾವುದೇ ಒಂದು ಪ್ರಾಡಕ್ಟ್ ತಗೊಂಡ್ರೆ ನೀವು ಅದಕ್ಕೆ ಒಂದು ಬೆಲೆ ನಿಗದಿ ಮಾಡ್ಕೊತಾರೆ. ಅಂದರೆ ಫ್ಯಾಕ್ಟ್ರಿ ಆಗಲಿ ಅಥವಾ ಬೇರೆ ಯಾವುದೇ ಏಜೆನ್ಸಿ ಆಗಲಿ ಇನ್ನೊಬ್ಬರಾಗಲಿ ಏನೇ ಪ್ರಾಡಕ್ಟ್ ಮಾಡಿ ಅದ್ರ ಮೇಲೆ ಒಂದು M R P maximum retail price ಅಂತ ಹಾಕ್ಬಿಟ್ಟು ಅದು ಜಿ ಎಸ್ ಟಿ ಆಗಲಿ ಅಥವಾ ಬೇರೆ ಟ್ಯಾಕ್ಸ್ ಇದ್ದರೆ ಎಲ್ಲ ಸೇರಿ ಇನ್ಕ್ಲೂಡ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಆ ಪ್ರಾಡಕ್ಟ್ ಏನು ನಿಗದಿ ಆಗಿರುತ್ತೆ ಅದಕ್ಕಿಂತ ಹೆಚ್ಚಿಗೆ ಮಾರಂಗಿಲ್ಲ. ಮಾರದೆ ದಂಡ ವಿಧಿಸ್ತಾರೆ, ಹಾಗೆ ಕಾನೂನು ರೀತಿ ಕ್ರಮ ತಗೊಂತಾರೆ. ಸೊ ಹಂಗಾಗಿ ದಯವಿಟ್ಟು ಇದು ಪ್ರತಿದಿನ ನೀವೊಂದು ಬೆಂಕಿ ಪಟ್ಟಣದಿಂದ ಹಿಡಿದು ನೀವು ಏನು ಎಣ್ಣೆ ಇನ್ನೊಂದು ಮತ್ತೊಂದು ಏನು ಪದಾರ್ಥ ತಗೊಂಡ್ರು ಪ್ಯಾಕೆಡ್ ಫುಡ್ಡು ಅದು ಮ್ಯಾಕ್ಸಿಮಮ್ ರಿಟೇಲ್ ಪ್ರೈಸ್ಗಿಂತ ಜಾಸ್ತಿ ಮಾರಂಗಿಲ್ಲ. ಸೊ ಇದು ಇದು ಕಾನೂನು ಇದೆ, ಸುಮಾರು ಆ್ಯಕ್ಟ್ಗಳಿದೆ, ಅದೆಲ್ಲ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಇದನ್ನು ನೋಡ್ತಾ ಹೋಗಿ. ಹಾಗೆ ಈ ಎಮ್ ಆರ್ ಪಿ ಪ್ರಾಡಕ್ಟ್ಗಳು ಇದಾವಲ್ಲ, ಆ ಪ್ರಾಡಕ್ಟ್ ಮೇಲೆ ಕೆಲವೊಂದು ಇಂಪಾರ್ಟೆಂಟ್ ಏನೇನು ಇರಬೇಕು, ಅದ್ರ ಕಂಟೆಂಟ್ ಏನಿದೆ ಒಳಗಡೆ, ಎಷ್ಟೆಷ್ಟು ಏನೇನಿದೆ, ಶುಗರ್ ಇದ್ದರೆ ಶುಗರ್ ಎಷ್ಟಿದೆ, ಎಷ್ಟು ಪರ್ಸೆಂಟ್ ಇದೆ. ಯಾಕೆಂದರೆ ಎಷ್ಟೋ ಜನ ಕೆಲವು ಪ್ಯಾಕೆಟ್ ಫುಡ್ಡಲ್ಲಿ ಎಷ್ಟು ಶುಗರ್ ಇದೆ ಅಂತ ನೋಡಲ್ಲ, ಅದೊಂದು ಇದು ಕೊಡಪ್ಪ ಒಂಥರ ಜ್ಯೂಸೋ ಇನ್ನೊಂದು ಮತ್ತೊಂದು ಮಾಡ್ತಾರೆ ಅವರು. ಈ ಒಂದು ಟೆನ್ ಪರ್ಸೆಂಟ್ ಅಥವಾ ಟ್ವೆಂಟಿ ಪರ್ಸೆಂಟ್ ಈ ಥರ ಎಲ್ಲ ಜಾಸ್ತಿ ಇದ್ದರೆ ಅದು ತುಂಬ ಹಾನಿಕರ ಆಗುತ್ತೆ ಯಾರಿಗೆ, ಶುಗರ್ ಪೇಷಂಟ್ಸ್ಗಳು ಅಂಥವ್ರಿಗೆಲ್ಲ. ಸೊ ಹಂಗಾಗಿ ಅವೆಲ್ಲ ಇಷ್ಟೇ ಇರಬೇಕು ಅಂತ ನಿಗದಿ ಇದೆ. ಅದೆಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ, ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಹಾಗೆ ಈ ಪ್ರಾಡಕ್ಟ್ಸ್ಗಳು ವೆಜಿಟೇರಿಯನ್ ಇರುತ್ತೆ, ನಾನ್ ವೆಜಿಟೇರಿಯನ್ ಇರುತ್ತೆ. ಕೆಲವೊಂದರಲ್ಲಿ ನಾನ್ ವೆಜಿಟೇರಿಯನ್ ಇರುತ್ತೆ, ಅದಕ್ಕೆಲ್ಲ ಸಿಂಬಲ್ಸ್ ಹಾಕಿರ್ತಾರೆ, ಅದು ಕೂಡ ಹೇಳ್ತೀನಿ. ಏಕೆಂದರೆ ಹಸಿ ತರಕಾರಿ, ಹಣ್ಣು ಇವೆಲ್ಲ ಪ್ಯಾಕೆಟ್ ಮಾಡಿದಾಗ ಅದನ್ನೇ ಸಸ್ಯಾಹಾರ ಚಿಹ್ನೆನೇ ಬೇರೆ ಹಾಕಬೇಕು. ಅದು ಗ್ರೀನ್ ಥರ ಟ್ರಯಾಂಗಲಲ್ಲಿ ಇರುತ್ತದು. ಸೊ ಅದು ಸಸ್ಯಾಹಾರಿ ಅಂತ. ಮಾಂಸಾಹಾರಿಗೆ ಬೇರೆ ರೀತಿ ಇರುತ್ತೆ. ಅದು ಕಪ್ಪು ಕಡುಕಪ್ಪು ಚೌಕಾಕಾರದ ಬಾಕ್ಸ್ನಲ್ಲಿ ಕಮಲದ ತ್ರಿಭುಜ ಥರ ಇರುತ್ತೆ, ಟ್ರಯಾಂಗಲ್, ಬ್ರೌನ್ ಟ್ರಯಾಂಗಲ್ ತ್ರಿಭುಜ ಥರ ಇರುತ್ತೆ. ಸೊ ಹಂಗಾಗಿ ಗ್ರೀನ್ ಇದ್ರೆ ವೆಜಿಟೇರಿಯನ್, ಬ್ರೌನ್ ಕಲರ್ದು ಟ್ರಯಾಂಗಲ್ ಇದ್ರೆ ಅದು ನಾನ್ ವೆಜ್ ಅಂತ. ಸೊ ಈ ಥರ ಎಲ್ಲ ಇಂಡಿಕೇಶನ್ಸ್ ಇರುತ್ತೆ. ಆಮೇಲೆ ನಾವು ಕಂಟೆಂಟ್ ನೋಡೋದೇ ಇಲ್ಲ, ಅದು ಇಷ್ಟು ದಿನದಲ್ಲಿ ಉಪಯೋಗ ಮಾಡ್ಕೋಬೇಕು ಅಂತ ಇರುತ್ತೆ. ಕೆಲವೊಂದು ಏನು ಪ್ರಾಡಕ್ಟ್ಸ್ ಇರುತ್ತೆ, ಅದು ಇಷ್ಟು ಅದ್ರ ಶೆಲ್ಫ್ ಲೈಫ್ ಅಂತಾರೆ. ಅಂದರೆ ಅದು ಕೆಡದೆ ಅದು ಆರೋಗ್ಯಕ್ಕೆ ತೊಂದರೆ ಕೊಡ್ದಂಗೆ ಇರೋಷ್ಟು ದಿನ ಎಷ್ಟು, ಕೆಲವು ತ್ರೀ ಮಂತ್ಸ್ ಒಳಗಡೆ ಉಪಯೋಗಿಸ್ಬೇಕು ಅಂತಿರುತ್ತೆ, ಕೆಲವೊಂದು ಆರು ತಿಂಗಳು ಇರುತ್ತೆ, ಕೆಲವು ವರ್ಷದವರೆಗೂ ಇರ್ಬೋದು. ಅದು it depends on shelf life. So ಅದೆಲ್ಲ ಡಿಸೈಡ್ ಆಗುತ್ತೆ. ಫುಡ್ ಸೇಫ್ಟಿನವರು ಅವ್ರು ಸೀಲ್ ಹಾಕಿರ್ಬೇಕು, ಎಫ್ ಎಸ್ ಎಸ್ ಎ ಐನವರು ಅವರು ಸೀಲ್ ಮಾಡಿ ಅದನ್ನು ಕೂಡ ಇಂಡಿಕೇಟ್ ಆಗಿರ್ಬೇಕು ಫುಡ್ ಪ್ರಾಡಕ್ಟ್ಸ್ ಆದರೆ. ಸೊ ಈ ಥರ ಎಲ್ಲ ಕಂಡೀಷನ್ಸ್ ಇರುತ್ತೆ. I S O I S ಇವೆಲ್ಲ ನೋಡಬೇಕಾಗುತ್ತೆ, ಕಂಡೀಷನ್ಸ್ ಇರುತ್ತೆ, ಅವೆಲ್ಲ ಪ್ರಾಡಕ್ಟ್ ಮೇಲೆ ಇರುತ್ತೆ. ಅದನ್ನು ನೋಡೋಣ ಈ ಒನ್ ಬೈ ಒನ್.
ನೋಡಿ ಬನ್ನಿ ಸ್ನೇಹಿತರ, ತೋರಿಸ್ತೀನಿ. ಈಗ Ministry of Consumer Affairs Food and Public Distribution ಅಂತ ಇದೆ. ಸೊ ಇದು ಗೌರ್ಮೆಂಟ್ ಆಫ್ ಇಂಡಿಯಾದು. ಇದು ವೆಬ್ಸೈಟ್ ಲಿಂಕು ಹಾಕಿರ್ತೀನಿ, D O C A dot G O V dot in ಅಂತ. ಅಂದರೆ ನಾವು ಗ್ರಾಹಕರಾಗಿ ನಾವು ಎಚ್ಚೆತ್ಕೋಬೇಕು ಅನ್ನೋದು ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಗೌರ್ಮೆಂಟ್ ಆಫ್ ಕರ್ನಾಟಕ ಎರಡೂ ಇಬ್ಬರು ಮಾಡಿದ್ದಾರೆ. ಏನೇ ಪ್ರಾಡಕ್ಟ್ಸ್ ಯಾರೇ ಮಾಡಲಿ ಮೋಸ ಆಗಬಾರ್ದು, ಗ್ರಾಹಕರಿಗೆ ತೊಂದರೆ ಆಗಬಾರ್ದು. ಅದಕ್ಕೆ ಸಾಕಷ್ಟು ಕಾನೂನು ಇದ್ದಾವೆ. ಎಲ್ಲೆಲ್ಲಿ ಮೋಸ ಮಾಡ್ತಾರೆ ಅಂಥವ್ರಿಗೆಲ್ಲ ಲೀಗಲ್ ಆ್ಯಕ್ಷನ್ ತೊಗೊಂಡು ಅವ್ರ ಮೇಲೆ ಫೈನ್ ಹಾಕೋದಾಗಲಿ, ಕಂಪ್ನಿ ಮುಚ್ಚೋದಾಗಲಿ, ಅವ್ರ ಮೇಲೆ ರೈಡ್ ಮಾಡೋದಾಗಲಿ ಮಾಡ್ತಾರೆ. ಸೊ ಕಾನೂನಾತ್ಮಕ ಕೂಡ ನಮಗೆ ಸಾಕಷ್ಟು ಅನುಕೂಲಗಳಿದೆ. ಸೊ ಹಾಗಾಗಿ ಪ್ರತಿಯೊಂದನ್ನು ನೀವು ದಿನನಿತ್ಯ ಉಪಯೋಗ ಏನೇ ಪ್ಯಾಕೆಟ್ ತಂದರೂ ಕೂಡ ಅದ್ರ ಮೇಲೆ ಎಮ್ ಆರ್ ಪಿನೂ ಇರುತ್ತೆ, ಅದ್ರ ಮೇಲೆ ಎಷ್ಟು ದಿನ ಶೆಲ್ಫ್ ಲೈಫ್ ಅಂತ ಇರುತ್ತೆ, ಯಾವಾಗ ಎಕ್ಸ್ಪೈರ್ಡ್ ಆಗುತ್ತೆ ಅಂತ ಇರುತ್ತೆ, ಏನೇನು ಕಂಟೆಂಟ್ ಇದೆ, ಶುಗರ್ ಎಷ್ಟಿದೆ, ಕಾರ್ಬೋಹೈಡ್ರೇಟ್ ಎಷ್ಟಿದೆ, ಬೇರೆ ಬೇರೆ ಪಾಮ್ ಆಯಿಲು ಇನ್ನೊಂದು ಮತ್ತೊಂದು ಏನೇನೋ ಯೂಸ್ ಮಾಡಿಬಿಟ್ಟಿರ್ತಾರೆ. ಅಂಥವೆಲ್ಲ ಇದೆಯಾ, ನಾವು ಇವು ದೇಹಕ್ಕೆ ಒಳ್ಳೇದಾ, ನಮಗೆ ಆರೋಗ್ಯಕ್ಕೆ ಒಳ್ಳೇದಾ ಇಲ್ವಾ, ಆ ಥರ ಎಲ್ಲ ಯೋಚನೆ ಮಾಡಿ ನಾವು ಅದನ್ನು ಉಪಯೋಗ ಮಾಡಬೇಕು. ಸೊ ಹಾಗಾಗಿ ನೀವು ದಯವಿಟ್ಟು ಕಂಟೆಂಟ್ನು ನೋಡಿ, ಹಾಗೆ ಗ್ರಾಹಕರಾಗಿ ಎಚ್ಚೆತ್ಕೊಳ್ಳಿ. ಅದು ರೇಟ್ ಎಮ್ ಆರ್ ಪಿಗಿಂತ ಜಾಸ್ತಿ ದುಡ್ಡು ಕೊಡೋಕ್ಕೆ ಹೋಗಬೇಡಿ, ಕೊಡಬಾರ್ದು, ತೊಗೊಳೋದು ತಪ್ಪು, ಅವರು ಅವ್ರ ಮೇಲೆ ಪೆನಾಲ್ಟಿ ಹಾಕ್ತಾರೆ. ಸೊ ಹಾಗಾಗಿ ಈಗ ನೋಡ್ತಾ ಬನ್ನಿ, ಇದ್ರದ್ದು ಒಂದೊಂದೇ ಕಾನೂನು ಬಗ್ಗೆ ಏನೇನಿದೆ ಅಂತ ಹೇಳ್ತೀನಿ. ಇಲ್ಲಿ Department of Consumer Affairs, so ಇಲ್ಲೊಂದು ಆ್ಯಪ್ ಕೂಡ ಇದೆ, ರಿಜಿಸ್ಟರ್ ಮಾಡ್ಕೋಬೋದು. So welcome to the Department of Consumer ಅಫೇರ್ಸಲ್ಲಿ ಅವ್ರು ಏನೇನು ವರ್ಕ್ ಮಾಡ್ತೀವಿ ಅಂತ ಹೇಳ್ತಾರೆ. Implementation of Consumer Protection Act two thousand nineteen ಅಂದರೆ ನಮಗೋಸ್ಕರ ಒಂದು ಆ್ಯಕ್ಟೇ ಮಾಡಿಬಿಟ್ಟಿದ್ದಾರೆ, ಅದನ್ನ ಯಾರು ಚೇಂಜ್ ಮಾಡೋಕ್ಕಾಗಲ್ಲ ಆ್ಯಕ್ಟ್ಗಳನ್ನ. So implementation of Bureau Indian Standard Act ಯಾವ ರೀತಿ ಇರಬೇಕು ಇಂಡಿಯನ್ ಸ್ಟ್ಯಾಂಡರ್ಡ್ ಆ್ಯಕ್ಟಲ್ಲಿ ಅಂತ ಅದು ಕೂಡ ಇದೆ. ವೆಯ್ಟ್ಸ್ ಆ್ಯಂಡ್ ಮೆಷರ್ಸ್, ಯಾವುದು ತೂಕ, ಯಾವುದು ಈಗ ಒಂದು ಕೆ ಜಿ ಇದೆ ಅಂತ ತೋರಿಸಿ ಇನ್ನೊಂದು ಮಾಡಿ ಕಡಿಮೆ ಮಾಡೋದು ಜಾಸ್ತಿ ಮಾಡೋದು ಎಲ್ಲ ಹಂಗೆಲ್ಲ ಮಾಡೋಂಗಿಲ್ಲ, ಅದಕ್ಕೊಂದು ಡಿಪಾರ್ಟ್ಮೆಂಟೇ ಇದೆ. The Legal Metrology Act two thousand nine weight and measure ಬಗ್ಗೆನೇ ಇದೆ. ರೆಗ್ಯುಲೇಷನ್ ಆಫ್ ಪ್ಯಾಕ್ಡ್ ಕಮಾಡಿಟಿ, ಏನೇನು ಯಾವ ರೀತಿ ಮೇಂಟೈನ್ ಮಾಡಬೇಕು ಅದನ್ನು ಅನ್ನೋದು packed packaged commodities. The Essential Commodities Act ಅಂತ ಕೂಡ ಇದೆ, ನೈನ್ಟೀನ್ ಫಿಫ್ಟಿ ಫೈವ್ನಲ್ಲೇ ಮಾಡಿರುವಂಥದ್ದು. ಅದು ಪ್ರೈಸ್ ಆಗಲಿ, ಡಿಸ್ಟ್ರಿಬ್ಯೂಷನ್ನು, ಎಸೆನ್ಷಿಯಲ್ ಕಮಾಡಿಟಿ ಯಾವ ರೀತಿ ಇರಬೇಕು, ಯಾಕೆಂದರೆ ಏನೋ ಒಂದು ಬ್ಲಾಕ್ ಮಾರ್ಕೆಟಿಂಗ್ ನೋಡಿ ಅದಕ್ಕೂ ಇದೆ. Prevention of black marketing and maintenance of supply of essential commodity ಅಂತಲೇ ಇದೆ, ನೈನ್ಟೀನ್ ಏಯ್ಟೀನಲ್ಲಿ ಮಾಡಿದ್ದಾರೆ. ಮತ್ತು so monitoring of price and availability of essential commodity, ಅದನ್ನು ಯಾವ ರೀತಿ ಮಾನಿಟ್ರ್ ಮಾಡಬೇಕು ಪ್ರೈಸ್ಗಳಿಗೆ, ಈಗ ಅವ್ರ ಬಾಯಿ ಬಂದಂಗೆ ಇಟ್ಕೊಳಂಗಿಲ್ಲ, ಅದಕ್ಕೂ ಒಂದು ಎಲ್ಲ ಇತಿಮಿತಿ ಇರುತ್ತೆ. ಸೊ ಹಾಗಾಗಿ ಅದು ಕಾಂಪಿಟೇಷನ್ ಕೂಡ ಇರುತ್ತೆ. ಸೊ ಹಾಗಾಗಿ ಇವೆಲ್ಲನೂ ಒಂದು ಕಾನೂನಿನ ಚೌಕಟ್ಟೊಳಗೆ ಇರುತ್ತೆ. ಸೊ ನೀವು ಪ್ರತಿಯೊಂದು ಪದಾರ್ಥನೂ ಕೂಡ ದಯವಿಟ್ಟು ಎಲ್ಲ ಪರೀಕ್ಷೆ ಮಾಡಿಕೊಂಡು ನಂತರ ಅದನ್ನು ಉಪಯೋಗಿಸ್ಕೊಳ್ಳಿ. ಎಂಬ್ಲಮ್ಸ್ ಇರ್ತವೆ, ನಾನು ಆಗಲೇ ಹೇಳಿದ್ನಲ್ಲ. ಸೊ ಗ್ರೀನ್ ಕಲರ್ ಎಂಬ್ಲಮ್ ಇದ್ದರೆ ಅದು ವೆಜಿಟೇರಿಯನ್ನು, ಅದು ಬ್ರೌನ್ ಕಲರ್ ಇದ್ದರೆ ಅದು ನಾನ್ ವೆಜ್. ಸೊ ಇವೆಲ್ಲ ನೋಡ್ಕೋಬೇಕು. ಅಲ್ಲಿ ಕಂಟೆಂಟ್ ನೋಡಿ ನೀವು ಸುಮ್ಮನೆ ಓಪನ್ ಅವ್ರು ಅಂಗಡಿಯವ್ರು ಕೊಟ್ಟರು ಟಕ್ ಅಂತ ಓಪನ್ ಮಾಡಿದ ಬಾಯ ಕುಡಿದ್ಬಿಡೋದಲ್ಲ. ಶುಗರ್ ಕಂಟೆಂಟ್ ಎಷ್ಟಿರುತ್ತೆ, ಜಾಸ್ತಿ ಶುಗರ್ ಇರೋದು ಉಪಯೋಗಿಸ್ಬಾರ್ದು. ಬೇರೆ ಕಂಟ್ರಿನಲ್ಲಿ ಬ್ಯಾನೇ ಮಾಡಿದ್ದಾರೆ, ಅದ್ರ ಮೇಲೆ ರೆಡ್ ಕಲರ್ ಇದೇ ಹಾಕ್ಬಿಡ್ತಾರೆ. ಸೊ ಅವೆಲ್ಲ ಇರ್ತವೆ, ನೀವು ನೋಡ್ಕೊಳ್ಬೇಕು. ನಮ್ಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದು ನಾವೇ ಗಮನಿಸ್ಬೇಕು. ನೋಡಿ ಇಲ್ಲಿ ನ್ಯಾಷನಲ್ ಕನ್ಸ್ಯೂಮರ್ ಹೆಲ್ಪ್ಲೈನ್ ಇದೆ, ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು ಹೆಲ್ಪ್ಲೈನ್ನ. ಗ್ರಿವೆನ್ಸಸ್ ನೋಡಿ ಇಲ್ಲಿ ರಿಜಿಸ್ಟರ್ ಮಾಡ್ಬೋದು. ಜಾಗೋ ಗ್ರಾಹಕ್ ಜಾಗೋ ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಅಂದರೆ ನಾವು ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೊಳ್ಳಿ ಅಂತ ಟ್ರ್ಯಾಕ್ ಮಾಡ್ಬೋದು ಗ್ರಿವೆನ್ಸ್, ನಮ್ಮ ಕಂಪ್ಲೇಂಟು ಮತ್ತು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಕೂಡ ಮಾಡ್ಬೋದು. ವಾಟ್ಸಪ್ ಕೂಡ ಇದೆ ಇಲ್ಲಿ. ಓಕೆ, ಸೊ ನೆಕ್ಸ್ಟು ನೋಡಿ ಇಲ್ಲಿ ಹಾಂ ಇಂಪಾರ್ಟೆಂಟ್ ನೋಡಿ ಇಲ್ಲಿ ಪರ್ಚೇಸ್, ನೀವೇನೋ ಜ್ಯುವೆಲರೀಸ್ ಎಲ್ಲ ಪರ್ಚೇಸ್ ಮಾಡ್ತೀರಲ್ವ, ಆಗ ಭಾಳ ಮುಖ್ಯವಾದ್ದು ಏನಂದರೆ ಬಿ ಐ ಎಸ್ ಮಾರ್ಕ್. ನೋಡಿ, standard mark, B I S standard mark ಅದು ಈ ರೀತಿ ಇರುತ್ತೆ. ಸೊ ಇದನ್ನು ದಯವಿಟ್ಟು ನೋಡಬೇಕು, ಅದು ಬಿ ಐ ಎಸ್ ಮಾರ್ಕ್ ಇದೆಯಾ ಬ್ಯಾಂಗಲಲ್ಲಿ, ಒಡವೆನಲ್ಲಿ, ಜ್ಯುವೆಲರಲ್ಲಿ ಅಂತ. Purity in carat and fitness ಅಂದರೆ ಅದರಲ್ಲಿ ಪ್ಯೂರಿಟಿ ಎಷ್ಟಿದೆ, twenty two K nine one six ಅಂತಾರಲ್ಲ ನೋಡಿ, ಆ ಮಾರ್ಕ್ ಕೂಡ ಅಲ್ಲಿ ಪ್ರಿಂಟ್ ಆಗಿರುತ್ತೆ. ಇಲ್ಲಿ ತೋರಿಸ್ತೀನಿ ನಿಮ್ಗೆ ನೆಕ್ಸ್ಟು. ಇಲ್ಲ ಅಸೆಸ್ ಸೆಂಟರ್ಸ್ ಐಡೆಂಟಿಫಿಕೇಷನ್ ಮಾರ್ಕ್, ಅವ್ರದ್ದು ಒಂದು ಸೆಂಟರ್ದು ಅಸ್ ಮಾರ್ಕ್ ಇರುತ್ತೆ, ಐಡೆಂಟಿಫಿಕೇಷನ್ ಮಾರ್ಕ್ ಇರುತ್ತೆ, ನಂಬರ್ ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ಆಮೇಲೆ ಜ್ಯುವೆಲರೀಸ್ ಜ್ಯುವೆಲರ್ಸ್ ಐಡೆಂಟಿಫಿಕೇಷನ್ ಮಾರ್ಕ್, ಅವ್ರದ್ದೊಂದು ನಂಬರ್ ಕೊಟ್ಟಿರ್ತಾರೆ, ಯಾರು ಮಾಡಿರ್ತಾರೆ ಮೇಕಿಂಗ್ ಅದನ್ನು, ಅವ್ರದ್ದು ಐಡೆಂಟಿಫಿಕೇಷನು ಮಾರ್ಕ್ ಎಲ್ಲ. Hallmark ensures purity of gold. Okay, so ಇಲ್ಲಿ ನೋಡಿ, ಇಲ್ಲಿ ಬಳೆ ಬರುತ್ತೆ, ಆ ಬಳೆ ಒಳಗಡೆ ಈ ಥರ ಎಲ್ಲ ಮಾರ್ಕ್ ಇರುತ್ತೆ. ಅಂದರೆ ಜ್ಯುವೆಲ್ರಿ ಯಾವುದೇ ಇರಲಿ, ಅದರಲ್ಲಿ ಇದು ನಾಲ್ಕು ಇಂಪಾರ್ಟೆಂಟ್ ವಿಷಯಗಳನ್ನ ಮುಖ್ಯವಾಗಿ ನೀವು, ಯಾಕೆಂದರೆ ಎಷ್ಟೋ ಜನ ಕಷ್ಟಪಟ್ಟು ಏನೋ ಒಂದು ಒಡವೆ ವಸ್ತ್ರ ಮಾಡಿಸ್ಕೋಣ ಅಂತ ಹೋಗ್ತೀರಿ, ಅಲ್ಲಿ ಮೋಸ ಹೋಗ್ಬಿಡ್ತೀರಿ. ಈ ವಿಚಾರನ ತಿಳ್ಕೊಂಡು ಹೋಗ್ಬೇಕು ನಾವು ಗ್ರಾಹಕರಾಗಿ, ಕನ್ಸ್ಯೂಮರಾಗಿ. ನಮ್ಮ ಹಕ್ಕುಗಳಲ್ವ ಅದು, ನಮ್ಮ ಪ್ರಜಾಪ್ರಭುಗಳು ಮೋಸ ಹೋಗ್ಬಾರ್ದಲ್ವ. ಸೊ ಹಾಗಾಗಿ ಇದೊಂದೇ ಅಲ್ಲ, ಎಲ್ಲ ವಿಷಯಗಳಲ್ಲೂ ಎಚ್ಚರಿಕೆಯಿಂದ ನಾವು ಎಚ್ಚೆತ್ಕೊಂಡು, ಏಕೆಂದರೆ ಗೋಲ್ಡ್ ಅಂದರೆ ತುಂಬ ಕಷ್ಟ, ಒಂದು ಒಂದು ಗ್ರಾಮ್ ಗೋಲ್ಡ್ ತೊಗೋಬೇಕಂದ್ರೆ ಎಷ್ಟು ಕಷ್ಟ ಇದೆ ಇವತ್ತು. ಸೊ ಹಾಗಾಗಿ ನೀವು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ತೊಗೊಳ್ಳಿ, ಯಾಕೆಂದ್ರೆ ತೊಗೊಳ್ಳೇಬೇಕು. ಹೆಣ್ಮಕ್ಳು ಮದುವೆ, ಇನ್ನೊಂದು ಸಂಭ್ರಮ, ಯಾವುದೋ ಒಂದು ವಿಚಾರಕ್ಕೋಸ್ಕರ ಬೇಕೇ ಬೇಕು ಅಂತ ಮಾಡ್ಕೊತೀವಿ. ಅದರಲ್ಲಿ ಈ ನಾಲ್ಕು ಅಂಶಗಳನ್ನ ನೀವು ಲೋಗೋ, ಪ್ಯೂರಿಟಿ ಆಫ್ ಗೋಲ್ಡು, ಅದನ್ನೆಲ್ಲ ಪೂರ್ತಿ ನಾಲ್ಕನ್ನು ನೋಡ್ಕೊಂಡು ನೀವು ದಯವಿಟ್ಟು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ. Okay, next Department of Consumer Affair. ಇಲ್ಲಿ National Consumer Helpline helpline ಕೂಡ ಇದೆ ಇಲ್ಲಿ. ಸೊ ಆಗಲೇ ಬಂದಿದ್ವಲ್ಲ ಅದೇನೇ ಇದು. ಓಕೆ, ಸೊ ಇಲ್ಲಿ ಕನ್ಸ್ಯೂಮರ್ ಅಫೈರ್ಸ್ ಇದೆ, ಪ್ರೈಸ್ ಮಾನಿಟರಿಂಗ್ ಸಿಸ್ಟಮ್ ಇದೆ, ದಾಖಲ್ ಇ ದಾಖಲ್ ಇದೆ, ಆನ್ಲೈನ್ ಲೀಗಲ್ ಮೆಟ್ರಾಲಜಿ ಅಂದರೆ ಕಾನೂನಾತ್ಮಕವಾಗಿ ನೀವು ಅವ್ರನ್ನ ಹೋರಾಟ ಮಾಡೋದಕ್ಕೆ, ಅವ್ರ ಮೇಲೆ ಕೇಸ್ ಹಾಕೋದಕ್ಕೆ ಕೂಡ ಅವಕಾಶಗಳಿದೆ. ಆನ್ಲೈನ್ ಮೆಟ್ರಾಲಜಿ ಅಂದರೆ ಅದೇನೆ. ಸೊ ನೀವು ಅದು ಯಾವ ಯಾವುದೇ ಸ್ಟೇಟಲ್ಲೂ ಆಗ್ಬೋದು, ನ್ಯಾಷ್ನಲಲ್ಲೂ ಆಗ್ಬೋದು. ನೀವು ಅಲ್ಲಿ ಹೋಗ್ಬಿಟ್ಟು ಹೋದರೆ ಆ್ಯಕ್ಸಸ್ ಅದು ಮಾಡಿದ್ರೆ ಪ್ರತಿಯೊಂದನ್ನು ನಿಮಗೆ ಅನುಕೂಲ ಆಗುತ್ತೆ, ನಿಮ್ಗೆ ಆ ದುಡ್ಡು ವಾಪಸ್ ಬರುತ್ತೆ. ಮೋಸ ಮಾಡಿದರೆ ಅದೆಲ್ಲ ದುಡ್ಡನ್ನು ಕೂಡ ತೊಗೋಬೋದು ನೀವು. ಸೊ ಅದನ್ನು ನೀವು ಕಾನೂನಾತ್ಮಕ ಹೋರಾಡಬೇಕು. ಅಲ್ಲೂ ಕೂಡ ಜಡ್ಜಸ್ ಇಟ್ಕೊಂಡಿರ್ತಾರೆ, ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲೂ ಇರುತ್ತೆ, ಇಲ್ಲೂ ಇರುತ್ತೆ. ಸೊ ಇಲ್ಲಿ ಸ್ಟೇಟಲ್ಲಿ ಕೂಡ ಇದ್ದಾರೆ, ಅದು ಕೂಡ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ ನೆಕ್ಸ್ಟು National test house. So ಸುಮಾರು ಇರುತ್ತೆ ಭಾಳಷ್ಟು, ನಾವು ಅದನ್ನೆಲ್ಲ ಉಪಯೋಗಿಸ್ಕೋಬೇಕಷ್ಟೆ. ನೋಡಿ, ಗ್ರಿವೆನ್ಸ್ ಅಗೇನ್ಸ್ಟ್ ಮಿಸ್ಲೀಡಿಂಗ್ ಅಡ್ವರ್ಟೈಸ್ಮೆಂಟ್. ಇವಾಗ ಒಂದು ಅಡ್ವರ್ಟೈಸ್ಮೆಂಟ್ ಕೂಡ ಮಿಸ್ಲೀಡ್ ಮಾಡೋಂಗಿಲ್ಲ. ಈ ತಿಂದ್ಬಿಟ್ರೆ ನಿಮಗೆ ಆರೋಗ್ಯ ಹೆಂಗಾಗ್ಬಿಡುತ್ತೆ, ಅದು ಕುಡಿದ್ಬಿಟ್ರೆ ಇದು ಆಗುತ್ತೆ, ಮಕ್ಕಳಿಗೆ ಇದು ಉಪಯೋಗಿಸಿ, ವಯಸ್ಸಾದ ಕಾಲು ನೋವಿಗೆ ಇದು ಮಾಡಿ, ಆ ಈ ಥರ ಎಲ್ಲ ಸುಮ್ಮನೆ ಏನೇನೋ ಅಡ್ವರ್ಟೈಸ್ಮೆಂಟ್ ಕೂಡ ಕೊಡೋಂಗಿಲ್ಲ. ಅದು ಕೂಡ ಇಲ್ಲಿದೆ ನೋಡಿ, ಗ್ರಿವೆನ್ಸಸ್. ಸೊ ಇದನ್ನು ನೀವು ಕೂಡ ಅಪ್ಲೈ ಮಾಡ್ಬೋದು, ಅವ್ರ ಮೇಲೆ ಕೇಸ್ ಬುಕ್ ಮಾಡ್ಬೋದು. ಸೊ ಈ ಥರ ಎಲ್ಲ ಪ್ರತಿಯೊಂದು ಇರುತ್ತೆ. ಅದಕ್ಕೆ how to register consumer grievance ನೋಡಿ, ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ಗೈಡೇ ಹಾಕಿದ್ದಾರೆ ಇಲ್ಲಿ. ನೀವು ದಯವಿಟ್ಟು ಈ ವೆಬ್ಸೈಟನ್ನು ನೀವು ಲಿಂಕ್ ಮಾಡ್ಕೊಳ್ಳಿ, ಜಾಗೋ ಗ್ರಾಹಕ್ ಜಾಗೋ dot G O V dot in ಅಂತ. ಅಲ್ಲಿ ಸ್ಟೆಪ್ ಬೈ ಸ್ಮಾರ್ಟ್ ಕನ್ಸ್ಯೂಮರ್ ಆಗಬೇಕು ನೀವು. ಎಲ್ಲ ಎಚ್ಚೆತ್ಕೊಂಡು ಪ್ಯಾಕೆಟ್ ಬ ಪ್ಯಾಕೆಟ್ಗಳನ್ನ ನೋಡಿ ಪರಿಶೀಲನೆ ಮಾಡಿ ಆಮೇಲೆ ತಗೋಬೇಕು. So eat healthy, live healthy, ಒಳ್ಳೇದನ್ನ ಉಪಯೋಗ ಮಾಡಿ, ಒಳ್ಳೇದು ಮಾತ್ರ ತಿನ್ನಿ ಅಂತಲೇ ಸರ್ಕಾರ ಕೂಡ ಹೇಳೋದು. ಸೊ ಹಂಗಾಗಿ ಇಲ್ಲೆಲ್ಲ ಕಂಪ್ಲೇಂಟ್ಸ್ ಬಗ್ಗೆ protection consumer protection act two thousand ನೈನ್ಟೀನಲ್ಲಿ ಏನಿದೆ ಅದ್ರ ಬಗ್ಗೆ ಸ್ವಲ್ಪ ಬ್ರೀಫಾಗಿ ಕೊಟ್ಟಿದ್ದಾರೆ. ಹಿಡನ್ ಕಾಸ್ಟ್ಗಳು ಹಾಕ್ಬಿಡ್ತಾರೆ ಕೆಲವ್ರು. ಏನು ಮಾಡ್ತಾರೆ, ಅಲ್ಲಿ ಇರೋದೊಂದು ಇದ್ದರೆ ನಿಮ್ಗೆ ಹಿಡನ್ ಕಾಸ್ಟ್ಗಳೆಲ್ಲ ಹಾಕ್ಬಿಟ್ಟು ತುಂಬ ರೇಟ್ ಮಾಡಿ ನಿಮ್ಮನ್ನು ಮೋಸ ಮಾಡ್ತಾರೆ. ಅಂಥದ್ದು ಕೂಡ ಕಂಪ್ಲೇಂಟ್ ಮಾಡ್ಬೋದು ನೀವು. ನೋಡಿ, you get for your money, erode erode the returns ಅಂತಾರೆ. ಸೊ ಇಲ್ಲೆಲ್ಲ ಪ್ರತಿಯೊಂದು ನಮ್ಗೆ ಅನುಕೂಲ ಆಗೋಂಥ ಸುಮಾರಿದೆ. ಮೊಬೈಲಲ್ಲೇ ನೀವು ಎಲ್ಲ ವಿಷಯಗಳನ್ನ ನೀವು ತಿಳ್ಕೊಬೋದು, ಮಾಡ್ಬೋದು, ಕಂಪ್ಲೇಂಟ್ ಮಾಡ್ಬೋದು, ಹಾಗೆ ಎಚ್ಚೆತ್ಕೋಬೇಕು. ಸೊ ಇದನ್ನೆಲ್ಲ ಉಪಯೋಗ ಪಡ್ಕೋಬೇಕಾಗತ್ತೆ. ಇದಾದಮೇಲೆ ನಾವು ಇಲ್ಲಿ ಬಂದಾಗ ನಮ್ಮ ಕರ್ನಾಟಕದ್ದು Karnataka State Consumer Dispute Redressal Commission ಅಂತಲೇ ಇದೆ. ಸೊ ಇಲ್ಲಿ ನೋಡಿ, ಗ್ರಾಹಕರಿಗೆ ಇಪ್ಪತ್ತೆರಡು ಕ್ಯಾರೆಟ್ ಆಭರಣ ಪರಿಹಾರ ನೀಡುವಂತೆ ಆದೇಶ, ನ್ಯೂನತೆ, ಈ ಥರ ಎಲ್ಲ ಸುಮಾರು ಕೇಸಸ್ ಆಗ್ತಾ ಇರ್ತವೆ ನೋಡಿ. ಬೆಸ್ಕಾಮ್ ಇಂಜಿನಿಯರ್ ಪರಿಹಾರ ಅಂದರೆ ಇವರು ಎಲ್ಲೇ ಮೋಸ ಆಗಲಿ, ಗ್ರಾಹಕರು ನಾವು ಯಾವುದೇ ಇವಾಗ ಗೌರ್ಮೆಂಟೇ ನಾವು ಮೋಸ ಮಾಡೋರು ಕೂಡ ಆಗ್ಬೋದು. ಸೊ ಹಂಗಾಗಿ ಗುಣಮಟ್ಟದಲ್ಲಿ ಮೋಸವಾದರೆ ದೂರು ನೀಡಿ. ಸೊ ಈ ಗ್ರಾಹಕರ ಆಯೋಗದ ಬಾಗಿಲು ತಟ್ಟಿ ಬಾಗಿಲು ತಟ್ಟಿದ ಜನರು ಅಂದರೆ ಕೆ ಎಸ್ ಆರ್ ಟಿ ಸಿಗೆ ಎರಡು ಸಾವಿರ ನ್ಯಾಯಾಲಯ ಅದು ಹೇಗಿದೆ ಅಂದರೆ, ನೀವು ಯಾವುದರಲ್ಲಿ ಸರ್ಕಾರನೇ ನಮ್ಗೆ ಹೆಚ್ಚು ಕಡಿಮೆ ಮಾಡಿದ್ರು ಅವರು ಕೂಡ ಕಟ್ಕೊಡ್ಬೇಕು. ಸೊ ಇದೆಲ್ಲ ಭಾಳ ಇದಿದೆ, ನಿಮ್ಮ ನಂಬರ್ಸು ಇದಿದೆ, ವೆಬ್ಸೈಟೆಲ್ಲ ಹಾಕಿದ್ದೀನಿ ನೋಡಿ, K S C D R C dot Karnataka dot G O V dot in. ಅಲ್ಲ, ನಿಮ್ಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಇದೆಲ್ಲ ಇದರಲ್ಲಿ ನಿಮ್ಗೆ ಅನಾನುಕೂಲ ಅದು ನೋಡಿ. ಹದಿನೈದು ಲಕ್ಷ ಪರಿಹಾರ ನೀಡಲು ಆದೇಶ, ಗ್ರಾಹಕರ ಸುಖ ದುಃಖ.
ಇದೆಲ್ಲ ಗ್ರಾಹಕರ ಸಂರಕ್ಷಣಾ ಕಾನೂನು ಅರಿವು. ಇದು ನಮಗೋಸ್ಕರ ಇರೋದು. ನಾವು ಜಾಗೃತ ಆಗಬೇಕು, ಪ್ರಜಾಪ್ರಭುಗಳು ಎಚ್ಚೆತ್ಕೋಬೇಕು. ಇದನ್ನು ಎಲ್ಲ ಎಲ್ಲ ಇವರುಗಳಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ತಿಳಿಸಿ. ಪ್ರತಿಯೊಬ್ಬರಿಗೂ, ನಿಮ್ಮ ಆತ್ಮೀಯರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಗೊತ್ತಾಗಬೇಕಲ್ವ ಎಷ್ಟು ಏನೇನಿದೆ ನಮ್ಗೆ ಅನುಕೂಲಗಳು, ಅವನ್ನೆಲ್ಲ ಉಪಯೋಗಿಸ್ಕೋಬೇಕು. ನೋಡಿ, ನೀವೇ ನೋಡ್ತಾ ಇದ್ದೀರಿ, ಇದೆಲ್ಲ ಭಾಳಷ್ಟಿದೆ. ಇದು ಒಂದು ಜಡ್ಜ್ ಪ್ರೊಫೈಲು, ಆರ್ಗನೈಸೇಷನ್, ಇದೊಂಥರ ಒಂಥರ ಕೋರ್ಟೇ ಇದು. ಕೋರ್ಟಲ್ಲೇ ನಡೀತಾ ಇರುತ್ತೆ ಇದೆಲ್ಲ. ಸೊ ನೀವು ಕಂಪ್ಲೇಂಟ್ ಮಾಡ್ಬೋದು, ಹಾಕ್ಬೋದು, ಯಾವುದು ಹೆದ್ರ್ಕೊಳಂಗಿಲ್ಲ. ನೀವು ನೇರವಾಗಿ ಕಂಪ್ ಕಂಪ್ಲೇಂಟ್ ಅಂದರೆ ಏನು ಲಾಯರ್ ಹಿಡ್ಕೊಂಡೋಗಿ ಹಾಕಬೇಕು ಅಂತಿಲ್ಲ, ನೀವು ಆನ್ಲೈನ್ ಕೂಡ ಹಾಕ್ಬೋದು. ನೀವೇ ಹೋಗಿ ನಿಮ್ಮ ಇದನ್ನು ವಾದನ ಕೂಡ ಮಾಡ್ಬೋದು. ಸೊ ಹಾಗಾಗಿ ಇಂಥ ವಿಷಯಗಳನ್ನೆಲ್ಲ ತಿಳ್ಕೊಳ್ಳಿ. ಈ ಈ ಎಪಿಸೋಡ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ, ಏಕೆಂದರೆ ತುಂಬ ಲೆಂತಿ ಆಯಿತು ಅನಿಸುತ್ತೆ. ದಯವಿಟ್ಟು ಪೂರ್ತಿ ಎಪಿಸೋಡ್ಗಳನ್ನ ನೋಡಿ. ಬೇರೆ ಎಪಿಸೋಡ್ಗಳಲ್ಲೂ ಒಳ್ಳೊಳ್ಳೆ ವಿಷಯಗಳನ್ನ ಕೊಡ್ತಾಯಿದ್ದೀನಿ. ನೀವೆಲ್ಲ ನಿಮ್ಮ ಬೆಂಬಲ ಇರಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.